ಹಾಯ್, ಹಲೋ, ನಮಸ್ತೆ family, welcome back to my YouTube channel. ನಾನು ನಿಮ್ಮ asha naveen ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಶುಕ್ರವಾರ, ಟೈಮ್ ಬಂದು 11:45 ಹತ್ತತ್ರ ಆಗ್ತಾ ಇದೆ. ಇನ್ನೇನೋ 12 ಗಂಟೆ ಅಂತ ಅಂದ್ಕೊಳ್ಳಿ. ಬೇಗನೆ ಎದ್ದು ಕೆಲಸ ಎಲ್ಲ ಮುಗಿಸಿ ನೋಡಿ, ದೇವ್ರ ಪೂಜೆ ಎಲ್ಲ ಕೂಡ ಮಾಡಾಗಿದೆ. ಈ ಥರ ದೇವ್ರ ಪೂಜೆ ಮಾಡಿದ್ದೀನಿ. ನೆನ್ನೆನೇ ಕೂಡ ಗುರುವಾರಕ್ಕೆಲ್ಲ ಮಾಡಿದ್ನಲ್ಲ, ಅದಕ್ಕೋಸ್ಕರ ಇವಾಗ ಹಾಗೆ ಒಂದೊಂದು ಹೂವಿನ ಇಟ್ಟು ಪೂಜೆ ಮಾಡಿದ್ದೆ. ನಾಳೆಗೆ ಹೆಂಗಿದ್ರು ಶ್ರಾವಣ ಶನಿವಾರ ಅಲ್ವಾ, ಅದಕ್ಕೋಸ್ಕರ ನಾಳೆ ಮಾಡ್ಕೊಂಡ್ರಾಯ್ತು ಅಂತ ಹೇಳಿ ಇವತ್ತು ಹಾಗೆ ಪೂಜೆ ಮಾಡಿದ್ದೆ. ಇನ್ನೂ ಕೂಡ ಕೆಲಸ ಬಾಕಿ ಇದೆ, ಇನ್ನೂ ಮುಗ್ದಿಲ್ಲ. ಹಾಸಿಗೆ ಬೆಡ್ಶೀಟೆಲ್ಲ ಕೂಡ ಹಾಕಬೇಕು. ನೋಡಿ ಇಲ್ಲಿ ಮಕ್ಕಳದ್ದು ರೂಮ್ದು ಹಾಲ್ದು ಎಲ್ಲ ಕೂಡ ಹಾಸಿಗೆ ಬೆಡ್ಶೀಟೆಲ್ಲ ಹಾಕಬೇಕು. ನಮ್ಮ ರೂಮ್ಗೆ ಎಲ್ಲ ಕೂಡ ಸ್ಕ್ರೀನ್ ಬಟ್ಟೆ ಕೂಡ ನೋಡಿ, ರೂಮ್ಗಳು ಮಾತ್ರ ಹಾಕೊಂಡಿರೋದು. ರಾತ್ರಿ ಬೆಳಕು ಬರುತ್ತೆ, ಮಲ್ಗೋಕ್ಕಾಗಲ್ಲ ಅಂತ ಹೇಳಿ. ಇನ್ನು ಹಾಲ್ಗೆ, ವಿಂಡೋಗೆ, ಡೋರ್ಗೆ ಯಾವುದಕ್ಕೂ ಕೂಡ ಹಾಕಿಲ್ಲ, ಹಾಕಬೇಕು. ರೂಮ್ ವಿಂಡೋಗೆಲ್ಲ ಹಾಕ್ಕೊಂಡಿದ್ದೀವಿ ಅಷ್ಟೇ ಕೂಡ. ಇವತ್ತೇನು ಕೆಲಸ ಏನು ಅಂತ ಎಲ್ಲ ಎತ್ತ ಅಂತ ಹೇಳ್ತೀನಿ. ಅದಕ್ಕಿಂತ ಮೊದಲು ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಹೋಗಿ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಇನ್ನೂ ಜಾಸ್ತಿ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ, ನನಗೆ ಸಪೋರ್ಟನ್ನು ನೀಡಿ. ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದಂತೂ ಮರಿಬೇಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನು ಕೂಡ ಕ್ಲಿಕ್ ಮಾಡಿ, ನಾನು ಬಿಡೋ ಹೊಸ ಹೊಸ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಆಗಿ ರೀಚ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಡೈಲಿ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಒಂದು ಸೆಕೆಂಡ್ welcome back ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ಕೆಲಸ ಬಾಕಿ ನೋಡಿ, ಫ್ರಿಜ್ ಕ್ಲೀನ್ ಮಾಡಬೇಕು, ಅಡುಗೆ ಮನೆ ಕ್ಲೀನ್ ಮಾಡಬೇಕು, ಎರಡು ಬಾಕಿ ಇದೆ. ಎರಡು ಕೆಲಸ ಮುಗಿಸಿದ್ರೆ ತಕ್ಕ ಮಟ್ಟಿಗೆ ಕೆಲಸ ಆಯಿತು ಅಂತ ಅರ್ಥ. ಮುಕ್ಕಾಲು ಭಾಗ ಆಗಿದೆ, ಇನ್ನೂ ಕಾಲು ಭಾಗ ಇದೆ. ಅಡುಗೆ ಮನೆ ಮತ್ತು ಫ್ರಿಜ್ ಎರಡನ್ನೂ ಕೂಡ ಕ್ಲೀನ್ ಮಾಡಬೇಕು. ಸ್ವಲ್ಪ ನೆನ್ನೆ ಎಲ್ಲ ಬಟ್ಟೆ ಎಲ್ಲ ಒಣಗಿರ್ಲಿಲ್ವಲ್ಲ, ಅದನ್ನೆಲ್ಲ ಹೋಗಿ ಬಿಸಿಲಿತ್ತು ಇವತ್ತು, ಹೋಗಿ ಒಣಗಾಕ್ಬಿಟ್ಟು ಬಂದಿದ್ದೀನಿ. ಮತ್ತು ಇನ್ನು ಎರಡು ಹೊತ್ಕೊಳ್ಳೋ ಬೆಡ್ಶೀಟಿತ್ತು, ಅದನ್ನು ಕೂಡ ಮಿಷಿನ್ಗೆ ಹಾಕಿದ್ದೆ, ಒಣಗಾಕಿದ್ದೀನಿ. ಮ್ಯಾಟೆಲ್ಲ ಕೂಡ ಒಣಗಾಕಿದ್ದೀನಿ. ರಾತ್ರಿ ಹಾಗೆ ಒಗೆದು ಸೋರ್ಲಾಕಿದ್ದೆ. ತಿಂಡಿ ಮಾಡ್ತಾಯಿದ್ದೀನಿ. ತಿಂಡಿಗೆ ಬಂದು ಪುಳಿಯೋಗರೆ ನೋಡಿ, ಪುಳಿಯೋಗರೆ ಮಾಡಿದ್ದೀನಿ. ತಿಂಡಿ ತಿನ್ನೋಣ ಅಂತ ಕೂತ್ಕೊಂಡಿದ್ದೀನಿ. ಸ್ವಲ್ಪ ಹೊರ್ಗಡೆ ಹೋಗಬೇಕು, ಹೋಗ್ಬಿಟ್ಟು ಬಂದು ಕೆಲಸ ಮಾಡೋಣ ಇಲ್ಲ ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೀನಿ, ಏನು ಮಾಡೋದು ಅಂತ.
ಅರ್ಧಂಬರ್ಧ ಕೆಲಸ ಆದರೆ ಆಗಲ್ಲ. ಅದಕ್ಕೋಸ್ಕರ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಕೂತಿದ್ದೀನಿ. ನೋಡೋಣ, ಫಸ್ಟು ತಿಂಡಿ ತಿನ್ಕೋತೀನಿ, ಆಮೇಲೆ ಮಿಕ್ಕಿದ ಕೆಲಸ ಮಾಡ್ತೀನಿ. ಮನೆಗೆ ಧೂಪ ಎಲ್ಲ ಹಾಕಿ ಪೂಜೆ ಎಲ್ಲ ಮಾಡಿ ನೆಮ್ಮದಿಯಿಂದ ನಿರಾಳವಾಗಿ ಅಂತೂ ಪೂಜೆ ಮಾಡಿದೆ. ಬೆಳಗ್ಗೆಯಿಂದ ನಾನು ಯಾವುದೇ ಥರ ವೀಡಿಯೋನ ಮಾಡ್ಕೊಳಕ್ಕಾಗಲಿಲ್ಲ, ಯಾಕೆಂದರೆ ಗಡಿ ಬಿಡಿಲೇ ಕೆಲಸ ಮಾಡ್ತಾಯಿದ್ದೆ. ಹಾಗೆ ನೆಂಟರು ಕೂಡ ಬಂದಿದ್ದರು, ಅವ್ರ ಜೊತೆ ಸ್ವಲ್ಪ ಮಾತಾಡ್ತಾ ಅವ್ರಿಗೂ ಕೂಡ ತಿಂಡಿ ಎಲ್ಲ ಕೊಟ್ಟು ಕಳಿಸ್ದೆ. ಹಾಗಾಗಿ ಸ್ವಲ್ಪ ಲೇಟ್ ಆಯಿತು, ಅದಕ್ಕೋಸ್ಕರ 12 ಗಂಟೆ ಆಗ್ತಾಯಿದೆ. ತಿಂಡಿ ತಿಂತೀನಿ, ತಿಂಡಿ ತಿಂದಾದಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಓಕೆ, ಮೇಲೆ ಸ್ವಲ್ಪ ಬಟ್ಟೆ ಎಲ್ಲ ಒಣಗಾಕಿದ್ನಲ್ಲ, ಅದನ್ನು ಕೂಡ ಎತ್ಕೊಬಂದು ಹಾಕಿದ್ದೀನಿ. ನಾನು ಹೇಳಿದ್ನಲ್ಲ ಸ್ವಲ್ಪ ಹೊರಗಡೆ ಹೋಗಬೇಕು ಅಂತ, ಯಾಕೋ ಮಳೆ ಬರುವಂಗಿದೆ. ಬೆಡ್ಶೀಟ್ ಒಣಗಾಕಿದ್ದೀನಿ ಫ್ರೆಂಡ್, ಮ್ಯಾಟೆಲ್ಲ ಹಾಕಿದ್ದೀನಿ. ಏನು ಮಾಡೋದು, ಮೋಡ ಎಲ್ಲ ಕವರ್ ಆಗಿಬಿಟ್ಟಿದೆ, ಮಳೆ ಬಂದ್ಬಿಡುತ್ತೋ ಏನೋ ಗೊತ್ತಿಲ್ಲ. ಇನ್ನು ಸ್ವಲ್ಪ ಒಣಗಬೇಕು, ಇನ್ನೊಂದು ಅರ್ಧ ಗಂಟೆ ಬಿಸಿಲಿದ್ರೆ ಎಲ್ಲ ಒಣಗಿಕೊಬಿಡುತ್ತೆ. ಏನು ಮಾಡೋದು ನೋಡೋಣ. ಹೊರಗಡೆ ಹೋಗಬೇಕು ಅಂತ ಹೇಳಿದ್ನಲ್ಲ, ಹೌದು ಹೋಗಬೇಕು. 1 ಗಂಟೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಅಷ್ಟರಲ್ಲಿಗೆ ಈ ಪಾತ್ರೆ ಎಲ್ಲನೂ ತೊಳೆದ್ಬಿಟ್ಟು ಹಿಂದೆ ದಬಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲಿಗೆ ಹೋಗಬೇಕು ಅಂತ ಹೇಳಿದ್ರೆ, ನಮ್ಮ ಅತ್ತೆ ಇದ್ದಾರಲ್ವ, ಅವರ ತಂಗಿದು ಮುತ್ತೈದೆ ಪೂಜೆ. ತಂಗಿ ಅಂತ ಹೇಳಿದ್ರೆ ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಳು ಇರ್ತಾರಲ್ಲ, ಆ ಥರ ಇಲ್ಲೇ ಇರೋದು ಅವರು ಕುಂಬಾರಕೊಪ್ಪಲಲ್ಲಿ. ಅವರು ಕೂಡ ಸತ್ತು 2 ವರ್ಷ ಆಯಿತು. ನಮ್ಮ ಅತ್ತೆ ಆಷಾಢದಲ್ಲಿ ಸತ್ತೋದ್ರು. ಆಷಾಢ ಇನ್ನೇನೋ ಲಾಸ್ಟ್ ಮುಗಿಯೋಕೆ ಬಂತಿತ್ತು, ಸತ್ತೋದ್ರು. ಅವರು ಶ್ರಾವಣದಲ್ಲಿ ಸತ್ತೋದ್ರು. ಹಾಗಾಗಿ ಅವ್ರಿಗೆ ಶ್ರಾವಣದಲ್ಲೇ ಮುತ್ತೈದೆ ಪೂಜೆ ಮಾಡೋಕ್ಕೆ ಬೇಕು ಅಂತ ಬಂದೈತಂತೆ. ಅದಕ್ಕೋಸ್ಕರ ಮುತ್ತೈದೆ ಪೂಜೆಗೆ ಹೇಳಿದ್ದಾರೆ, ಬಂದು ನಿನ್ನೆ ಹೇಳ್ಬಿಟ್ಟು ಹೋದರು. ಅದಕ್ಕೋಸ್ಕರ ಅಲ್ಲಿಗೆ ಹೋಗಿ ಮುಗಿಸ್ಕೊಂಡು ಅದನ್ನು ಕೂಡ ಬರೋಣ, ಬಂದು ಆಮೇಲೆ ಅಡುಗೆ ಮನೆಗೆ ಕೆಲಸಕ್ಕೆ ಕೈ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಈಗ ಅಡುಗೆ ಮನೆ ಕೆಲಸಕ್ಕೆ ಕೈ ಹಾಕಿದ್ರೆ ಅರ್ಧಂಬರ್ಧ ಆಗೋಗುತ್ತೆ, ಮಾಡೋಕ್ಕಾಗಲ್ಲ ಅಂತ ಹೇಳಿ. ಅದಕ್ಕೋಸ್ಕರ ಇವಾಗ ಇನ್ನೂ ಟೈಮ್ ಇದೆ ಅಲ್ವಾ, ಅದಕ್ಕೋಸ್ಕರ ಇವನ್ನ ತೊಳೆದಿಟ್ಬಿಡೋಣ. ತೊಳೆದು ಇಟ್ಬಿಟ್ಟು ಆಮೇಲೆ ಬೇಕಾದರೆ ರೆಡಿಯಾಗಿ ಹೋಗೋಣ. ಇನ್ನೇನು ಮುಖಕ್ಕೇನು ರೆಡಿ ಆಗಲ್ಲ, ಸಾಕಿಷ್ಟೆ. ತಲೆ ಬಾಚ್ಕೊಂಡು ಡ್ರೆಸ್ ಚೇಂಜ್ ಮಾಡ್ಕೊಂಡು ಹೋಗೋದಷ್ಟೇ. ಇದನ್ನು ಬೇಗ ಬೇಗ ತೊಳೆದು ಇಟ್ಬಿಡ್ತೀನಿ. ಇವು ತೊಳೆದ್ಬಿಟ್ಟು ಅಲ್ಲೇ ದಾಬಾಕ್ಬಿಟ್ರೆ, ನವೀನ್ ಇವತ್ತು ಡ್ಯೂಟಿಗೆ ಹೋಗಿಲ್ಲ, ಹೊರಗಡೆ ಹೋಗಿದ್ದಾರೆ, ಏನೋ ಕೆಲಸ ಇದೆ ಅಂತ. ಅವ್ರು ಬಂದಮೇಲೆ ಎತ್ತಿಡಿಸ್ಬಿಡ್ತೀನಿ. ಇನ್ನೂ ಟೈಮ್ ಆಗ್ತಾಯಿದೆ ನನಗೂ ಕೂಡ, ಅದಕ್ಕೆ ಇದನ್ನು ಫಸ್ಟು ತೊಳೆದು ಇಟ್ಬಿಡೋಣ. ನಾನು ಕೂಡ ರೆಡಿಯಾದೆ, ಇಷ್ಟೇ ಸಾಕು, ಸಿಂಪಲ್ಲು. ಈ ಕೆಲಸದ ನಡುವೆ ಎಲ್ಲಾದರೂ ಹೋಗಬೇಕು ಅಂತ ಹೇಳಿದ್ರೆ ನಿಜ ಫ್ರೆಂಡ್ ಆಗಲ್ಲ. ಕೆಲಸನೂ ಮಾಡಬೇಕು, ಹೊರಗಡೆನೂ ಹೋಗಬೇಕು ಅಂತ ಹೇಳಿದ್ರೆ ನಿಜವಾಗ್ಲೂ ಕೂಡ ಆಗಲ್ಲ. ಯಾರಪ್ಪ ರೆಡಿಯಾಗಿ ಹೋದೋರು ಹೋಗೋರು ಅಂತ ಅನಿಸ್ಬಿಡುತ್ತೆ. ಆದರೂ ಕೂಡ ಹೋಗಲೇಬೇಕು, ಅಟೆಂಡ್ ಮಾಡಲೇಬೇಕು. ರಾತ್ರಿನೂ ಕೂಡ ಒಂದು ಮದುವೆ ಇತ್ತು, ರಾತ್ರಿ ಹಾಕಿದ್ನಲ್ಲ ಅದೇ ಡ್ರೆಸ್ನ ಕೂಡ ಈಗಲೂ ಕೂಡ ಹಾಕ್ಕೊಂಡೆ. ಯಾರು ಬೀರಿಂದ ಮತ್ತೆ ಮತ್ತೆ ತೆಗಿತಾರೆ ಅಂತ ಹೇಳಿ ಇದೇ ಸಾಕು ಅಂತ ಹೇಳಿ ಈ ಥರ ಸಿಂಪಲಾಗಿ ರೆಡಿ ಆದೇ ಸಾಕು ಅಂತ ಲಿಪ್ ಬಾಂಬ್ ಹಾಕಿದ್ದೀನಿ ಅಷ್ಟೇ, ಲಿಪ್ಸ್ಟಿಕ್ಕಲ್ಲ ಲಿಪ್ ಬಾಂಬ್ ಹಾಕಿದ್ದೀನಿ, ಸಾಕು. ಇಷ್ಟೇ ಸಿಂಪಲಾಗಿ ಹೋಗೋಣ. ನನಗೂ ಸಾಕಾಗೋಗಿದೆ ಕೆಲಸದ ನಡುವೆಯಲ್ಲೂ ಕೂಡ.
ಈ ಕೆಲಸದ ನಡುವೆಯಲ್ಲೂ ಕೂಡ ನಾವು ವೀಡಿಯೋ ಮಾಡ್ತೀವಿ. ಅದಕ್ಕೋಸ್ಕರ ನಾದ್ರೂ ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೆಚ್ಚು ಹೆಚ್ಚಿನ ಜನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ. ಪ್ಲೀಸ್ ನನಗೆ ಸಪೋರ್ಟನ್ನು ನೀಡಿ. ಓಕೆ, ಇವಾಗ ನಾನು ವಾರ್ಗಿತ್ತಿ ಇನ್ನೂ ರೆಡಿ ಆಗಿಲ್ವಂತೆ ಈಗ ಹೇಳಿದ್ಲು. ರೆಡಿ ಆಗೋಷ್ಟರೊಳಗೆ ಏನು ಮಾಡ್ತೀನಿ ಗೊತ್ತಾ, ಈ ಡಬ್ಬಿ ಎಲ್ಲ ಖಾಲಿ ಮಾಡಿಬಿಡ್ತೀನಿ. ಎಲ್ಲನೂ ಕೂಡ ಖಾಲಿ ಮಾಡಿ ಒಂದು ಸುರಿದು ಸುರಿದು ಇಟ್ಬಿಟ್ರೆ, ಖಾಲಿ ಮಾಡಿಬಿಟ್ರೆ ಬಂದು ಪಟ ಪಟ ಅಂತ ತೊಳೆದು ತೊಳೆದು ಇಟ್ಬಿಡ್ಬೇಕು. ಹೀಟ್ರ್ ಹಾಕ್ಕೊಂಡಿದ್ದೆ ನೀರಿಗೆ, ಅದನ್ನು ಕೂಡ ಎತ್ತಿಟ್ಕೋತೀನಿ. ನನಗೆ ವೀಡಿಯೋ ಮಾಡ್ಕೊಡೋಕೆ ಯಾರೂ ಇಲ್ಲ ಫ್ರೆಂಡ್. ನನ್ನ ಮಕ್ಕಳಿದ್ರೆ ನನ್ನ ಮಕ್ಕಳು ಮಾಡ್ಕೊಡ್ತಾರೆ, ನವೀನ್ ಇದ್ದರೆ ನವೀನ್ ಮಾಡ್ಕೊಡ್ತಾರೆ, ಅವರು ಯಾರೂ ಕೂಡ ಇಲ್ಲ. ಹಾಗಾಗಿ ನಾನೇ ಈ ಥರನೇ ಸ್ವಲ್ಪ ವೀಡಿಯೋ ಮಾಡ್ಕೊಂಡು ಮಾಡ್ಕೊಂಡು ಕೆಲಸ ಮಾಡ್ತಾಯಿದ್ದೀನಿ. ಏನು ಮಾಡೋದು ಅಲ್ವಾ? ಇದನ್ನೊಂಚೂರು ಎತ್ತಿಟ್ಬಿಡ್ತೀನಿ. ಎತ್ತಿಟ್ಟೆ. ಇವಾಗ ನಾನು ಏನು ಮಾಡ್ತೀನಿ ಅಂತ ಹೇಳಿದ್ರೆ, ಒಂದು ಪೇಪರ್ನ ಇಲ್ಲಿ ನೀಟಾಗಿ ಹಾಸ್ಬಿಡ್ತೀನಿ. ಇಲ್ಲ, ಡೈನಿಂಗ್ ಟೇಬಲ್ ಮೇಲೆ ಹಾಸ್ತೀನಿ. ಹಾಸ್ಬಿಟ್ಟು ಎಲ್ಲನೂ ಕೂಡ ಇಲ್ಲಿ ಸುರಿತೀನಿ. ಸುರಿದ್ಬಿಟ್ಟು ಖಾಲಿ ಮಾಡಿದ್ರೆ ಡಬ್ಬಿಗಳ ಬಂದು ಬೇಗ ಬೇಗ ಕೆಲಸ ಮಾಡ್ಕೋಬೋದು ಅಲ್ವಾ? ಅದಕ್ಕೋಸ್ಕರ ಈ ಥರ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೋತಾ ಇದ್ದೀನಿ. ಪೇಪರಲ್ಲಿ ನೋಡಿಲಿ ಈ ಥರ ಹಾಸ್ಕೋತಾ ಇದ್ದೀನಿ ನೋಡಿ. ಈ ಥರ ನೀಟಾಗಿ ಪೇಪರೆಲ್ಲ ಕೂಡ ಈ ಥರ ಹಾಸ್ಕೊಂಡು ಡಬ್ಬಿಗಳೆಲ್ಲ ಎತ್ಕೊಬರೋಣ. ಫಸ್ಟು ಸಕ್ಕರೆ ಡಬ್ಬಿ, ಸಕ್ಕರೆನ ಬೇರೆ ಯಾವುದಕ್ಕಾದ್ರೂ ಸುರಿಬೇಕು. ಇವಾಗೆಲ್ಲ ಡಬ್ಬಿಗಳೆಲ್ಲನೂ ತಗೊಳ್ಳೋಣ. ಈಗ ತಗೊಂಡು ಇಲ್ಲಿ ಇಟ್ಕೊಬಿಟ್ರೆ ಎಲ್ಲ ನೀಟಾಗಿ ಸುರಿದ್ಬಿಡ್ಬೋದು. ಏಕೆಂದರೆ ಅವಳು ಇನ್ನೂ ಕೂಡ ರೆಡಿ ಆಗ್ತಾ ಇದ್ದೀನಿ ಅಂದ್ಲಲ್ವ, ಅದಕ್ಕೋಸ್ಕರ ಸುಮ್ಮನೆ ಕೂತ್ಕೊಳ್ಳೋ ಬದಲು ಒಂದು ವೀಡಿಯೋ ಎಡಿಟ್ ಮಾಡೋದಿತ್ತು, ಎಡಿಟ್ ಮಾಡಿದೆ, ಅದನ್ನು ಡೌನ್ಲೋಡ್ ಕೊಟ್ಬಿಟ್ಟು ಈ ಕೆಲಸ ಮಾಡ್ಕೋತಾ ಇದ್ದೀನಿ ನಾನು. ನೋಡಿ ಎಷ್ಟು ಕೆಲಸ ನನಗೆ. ಇದನ್ನೆಲ್ಲ ಕೂಡ ಎತ್ತಿಟ್ಕೋಬೇಕು. ಫ್ರಿಜ್ ಬಂದು ಕ್ಲೀನ್ ಮಾಡ್ತೀನಿ. ಫ್ರಿಜ್ ಅಷ್ಟೇನು ಗಲೀಜಾಗಿಲ್ಲ, ಜಾಸ್ತಿ ಏನು ಗಲೀಜಾಗಿಲ್ಲ, ಯಾಕೆಂದರೆ ಇವಾಗ ಮಾಡಿದಷ್ಟೇ ಅಲ್ವಾ, ಅದಕ್ಕೋಸ್ಕರ ಗಲೀಜಾಗಿಲ್ಲ. ಏನೇನು ಬೇಕಾಗಿಲ್ದ ಹೋದದೆಲ್ಲ ಹೂವು ಎಲ್ಲ ಹಂಗಾಗೆ ಇಟ್ಬಿಟ್ಟಿದ್ದೀನಲ್ವಾ, ಅವನ್ನೆಲ್ಲ ಕೂಡ ತೆಗೆದು ತೆಗೆದು ನೀಟಾಗಿ ಒರೆಸಿಡೋದು ಅಷ್ಟೇ. ಇವಾಗ ನಾನು ಅದನ್ನೆಲ್ಲ ತೆಗೆದು ಇಟ್ಬಿಟ್ಟು ಆಮೇಲೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಇದಿಷ್ಟು ಕೂಡ ಎತ್ತಿಟ್ಟೆ ಅಷ್ಟೇ ಕೂಡ, ಇನ್ನೇನು ಕೆಲಸ ಮಾಡೋಕ್ಕಾಗಲಿಲ್ಲ, ಬಂದೇ ಬಿಟ್ಲು. ನೋಡಿ ಇಷ್ಟು ಖಾಲಿ ಮಾಡಿದ್ದೀನಿ, ಬಂದು ಮಾಡ್ಕೋತೀನಿ. ಏನು ಮಾಡೋದು, ಕೆಲಸ ಅಲ್ವಾ, ಅದಕ್ಕೋಸ್ಕರ ಕರ್ಚಿಪಲ್ಲಿಟ್ಟು ಕರ್ಚಿಪ್ ಕರ್ಚಿಪ್ ಅಲ್ಲಿಂದ ಬಂದಮೇಲೆ ಮಾಡ್ಕೋತೀನಿ. ಅಲ್ಲೂ ವೀಡಿಯೋ ಮಾಡೋಕ್ಕಾದರೆ ಸಾಧ್ಯವಾದರೆ ಮಾಡ್ತೀನಿ, ನೋಡ್ತೀನಿ, ಟ್ರೈ ಮಾಡ್ತೀನಿ. ಈಗ ಹೊರಡ್ತೀನಿ, ಟೈಮ್ ಆಗೋಗಿದೆ, ಹೋಗ್ತಾ ಇದ್ದೀವಿ. ಅವಳು ಕೂಡ ರಾತ್ರಿ ಹಾಕಿರೋ ಡ್ರೆಸ್ಸೇ ಹಾಕಿದ್ದಾಳೆ, ನಾನು ಅದೇ ಹಾಕಿರೋದು. ಯಾರ ಫ್ರೆಂಡ್, ಅಯ್ಯೋ ದಿನ ಅದೇ ಓಡಾಟ, ಮನೆ ಕೆಲಸ, ಯಾರು ಅಂತ ಒಂದೊಂದ್ಸಲ ಬೇಜಾರಾಗೋಯ್ತದೆ. ಆದರೂ ಏನೂ ಮಾಡೋಕ್ಕಾಗಲ್ಲ, ಹೋಗಲೇಬೇಕು. ಅದಕ್ಕೋಸ್ಕರ ಈ ಥರ ಹೋಗ್ತಾಯಿದ್ದೀವಿ, ಏನು ಮಾಡೋದು.
ಅವಳು ಕೆಲಸ ಆಯಿತು ಬೆಳಗ್ಗೆಯಿಂದನೂ ಅಂತವಳೆ. ಅವಳು ಕೂಡ ಅಡುಗೆನೂ ಮಾಡ್ದ,
ತಿಳ್ಕೊಂಡು ಮಾಡ್ದೆ ಒಂಚೂರು ಉಪ್ಪಿನ ಮಾಡೀನಿ.
ತಿಳಿ ಸಾಂಬಾರು ಮಾಡ್ದ.
ಅದೆಲ್ಲ ಕಡಲೆ ಹಿಟ್ಟು ಹಾಕಿ ಮಾಡ್ತಾರಲ್ಲ ಹಂಗೆ ಮಾಡಿ.
ಏನ ಕಡಲೆ ಸಿಟ್ಟಾಕಿ ಮಾಡಿ ತಿನ್ಸಿರ?
ಕಡಲೆ ಹಿಟ್ಟು ಹಾಕಿ ಬೇಳೆ ಸಾರು ಥರ ಮಾಡೀನಿ.
ಹಾಂ, ಸಿಗತ್ತಿ ಬಂದ ಬರ್ತದೆ ಅಂತ ತಿಳಿ ಸಾಂಬಾರು ಮಾಡಿದ್ದಾಳಂತ.
ಗಟ್ಟಿ ಬರಲಿ ಅಂತ.
ನಮ್ಮ ಮನೇಲಿ ಒಂದು ಸ್ವಲ್ಪ ಸಾಂಬಾರದೇ ನೋಡ್ತೀನಿ.
ನಮ್ಮನೆ ಇತ್ತು ಒಂದಿಷ್ಟು ಸತಿ ಬಂದ. ಆ ಪುಳಿಯೋಗರೆ ಈಗ ಪುಳಿಯೋಗರೆ ಎಲ್ಲರಿಗೂ ಆಗಲಿಲ್ಲ.
ಯಾವತ್ತು ರಾತ್ರಿ ಈಗ ಹಾಂ ಗೊಜ್ಜು ನಮ್ಮ ಮನೇಲಿ ಇತ್ತಲ್ಲ, ಇಸ್ಕೊಳ್ವೆ ಗೊಜ್ಜಿತ್ತು ಜೊತೆ 50 ರೂಪಾಯಿ ತರಿಸಿರೋದು ನಾನು ಪುಳಿಯೋಗರೆನ ಇಷ್ಟದು.
ಸತಿಗೆ ಅನ್ನ ಸಾರಿ ಕೊಟ್ಟು. ಏನ? ಅಯ್ಯೋ.
ಏನು ಮಾಡೋದು? ಬಾಗಿಲು ತಕೊಂಡಾಗ ಕುಮಾರಮ್ಮ ದೇವಸ್ಥಾನದಾಗ ದೇವ್ರು ಬಂದದೇನೋ. ದೇವಸ್ಥಾನ ಕೈ ಮುಗಿತೀವಿ, ಹೊಸ್ಲು ಮಾರಮ್ಮ ದೇವಸ್ಥಾನ.
ಬೇರೆ ಇದಾದರೆ ಇದಾದರೆ ಇದು ಮುತ್ತೈದೆ ಪೂಜೆ ಅಲ್ವಾ, ಬಾಗಿಲು ಹಾಕೊಂಡ್ಮೇಲೆ ಏನಿಲ್ಲ, ಪೂಜೆ ಆದಮೇಲೆ.
ಇನ್ನು ನಾವು ಅಲ್ಲಿಗೆ ಹೋಗೋಷ್ಟರೊಳಗೆ ಪೂಜೆ ಎಲ್ಲ ಆಲ್ರೆಡಿ ಸ್ಟಾರ್ಟ್ ಆಗಿತ್ತು. ಎಲ್ಲರೂ ಕೂಡ ಪೂಜೆನೂ ಕೂಡ ಮಾಡ್ತಾಯಿದ್ರು. ಸರಿ ಹೇಳಿ ನಾವು ಕೂಡ ಪೂಜೆ ಎಲ್ಲ ಮಾಡೋಣ ಅಂತ ಹೇಳಿ ನಾವು ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಪೂಜೆ ಎಲ್ಲ ಆದಮೇಲೆ ಎಲ್ಲ ಮುತ್ತೈದೆಯವ್ರನ್ನೂ ಬಂದಿರೋರ್ನೆಲ್ಲರನ್ನೂ ಕೂಡ ಕೂರಿಸಿ ಮುತ್ತೈದೆಯವ್ರಿಗೆ ಅರ್ಶಿನ ಕುಂಕುಮ ಮತ್ತು ತಾಂಬೂಲ ಈ ಥರ ಎಲ್ಲ ಕೊಡ್ತಾರೆ. ಸರಿ ಅಂತ ಹೇಳಿ ನಾವು ಕೂಡ ಅರ್ಶಿನ ಕುಂಕುಮ ತಾಂಬೂಲ ಎಲ್ಲ ತೊಗೊಂಡು, ಇನ್ನು ಟೈಮ್ ಆಗಿಬಿಡುತ್ತೆ, ನನಗೂ ಮನೆಯಲ್ಲಿ ಬೇಜಾನ್ ಕೆಲಸ ಇದೆ ಅಂತ ಹೇಳಿ ನಾವು ಊಟಕ್ಕೆ ಹೋದ್ವಿ. ನಾನು ವೀಡಿಯೋ ಮಾಡ್ತಿರುವಾಗ ಒಬ್ಬ ಆಂಟಿ ಬಂದು ವೀಡಿಯೋ ಮಾಡ್ತಾ ಇದೀಯಮ್ಮ ವ್ಲಾಗ್ ಅಂತ ಹೇಳಿದ್ರು. ಹೌದು ಅಂತ ಹೇಳಿದೆ. ಅವರು ಕೂಡ ನನ್ನ ಜೊತೆ ಸೇರಿಕೊಂಡ್ರು. ತುಂಬಾ ಖುಷಿ ಆಯಿತು ನನಗೆ. ಊಟ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಬಾ ದೇವರೇ, ಸೆಕೆ ಸೆಕೆ ನೋಡಿ, ಎಷ್ಟೊಂದು ಸ್ಪ್ರೆಡ್ ಆಗಿದ್ದೀನಿ ನೋಡಿ. ಸಿಕ್ಕಾಪಟ್ಟೆ ಸೆಕೆ, ಬಿಸಿಲು ಹಂಗೆ ಐತೆ. ಮಳೆ ಬರುತ್ತಾ ಏನೋ ಗೊತ್ತಿಲ್ಲ. ನಿಜ ಅಂತೂ ಮಳೆ ಬಂದರೆ ಮಾತ್ರ ಹಂಗಿಂಗೆ ಮಳೆ ಬರಲ್ಲ, ಸಖತ್ತಾಗಿ ಜೋರಾಗೆ ಮಳೆ ಬರುತ್ತೆ. ಅಷ್ಟು ಸೆಕೆ ಇದೆ ನೋಡಿ. ಬಂದ ತಕ್ಷಣ ನೋಡಿ, ಹಾಯ್ ಹಾಯ್ ಹಾಯ್, ಬಂದ ತಕ್ಷಣ ಹೆಂಗೆ ಬಂದವನೇ ನೋಡಿ. ನಾವಲ್ಲಿ ಬತ್ತಿದಂಗ್ಲೇ ರೆಡಿಯಾಗಿದ್ದಾರೆ, ಎಲ್ಲ ಕರ್ಕೊಂಡೋಗ್ತಾರೆ ಅಂತ ಬಂದಿರೋದು. ಅವ್ನಿಗೆ ಗೊತ್ತಿಲ್ಲ ನಾವು ಮುಗಿಸ್ಕೊ ಬಂದಿದ್ದೀವಿ ಅಂತ. ಊಟ ಮಾಡಿದ್ದೀನಿ, ಮಲಗಿದ್ರೆ ಒಳ್ಳೆ ನಿದ್ರೆ ಬರುತ್ತೆ ಫ್ರೆಂಡ್. ಆದರೆ ಎಲ್ಲಿ ಮಲ್ಗಕ್ಕಾಗುತ್ತೆ ಅಲ್ವಾ? ಕೆಲಸ ಅಲ್ಲವಾ ನೋಡಿಲ್ಲಿ ಎಲ್ಲಿ ಮಲ್ಗೋಕ್ಕಾಗುತ್ತೆ? ಇಷ್ಟು ಕೆಲಸ ಮಡಿಕೊಂಡು ನಾನು ಮಲ್ಗೋಕ್ಕಾಗುತ್ತಾ? ನಿದ್ರೆ ತಾನೇ ಬರುತ್ತಾ ಮಲಗಿದ್ರೆ? ಖಂಡಿತ ಇಲ್ಲ. ಇವತ್ತು ಎಷ್ಟೊತ್ತಾದರೂ ಆಗಲಿ ಅಡುಗೆ ಮನೆ ಕ್ಲೀನ್ ಮಾಡಿ ಮುಗಿಸಿ ಮಲಗೋದು. ಫ್ರಿಜ್ಜ್ ಕ್ಲೀನ್ ಮಾಡದೇ ಇದ್ರೂ ಅಡುಗೆ ಮನೆ ಕ್ಲೀನ್ ಮಾಡಿ ಮುಗಿಸಿ ಮಲಗ್ತೀನಿ. ಇಲ್ಲ ಅಂತಂದರೆ ನಿದ್ರೆ ಬರಲ್ಲ. ಇವತ್ತು ಎಷ್ಟೊತ್ತಾದರೂ ಆಗಲಿ ಅಡುಗೆ ಮನೆ ಫುಲ್ ಎಲ್ಲ ಕ್ಲೀನಿಂಗ್. ಏಯ್ ಏಯ್, ಹಾಂ ಮಾತಾಡ್ತಾ ಇದ್ದಾನೆ, ಮಾತಾಡು.
ಹೇಳು ಏನಾದರೂ. ಮುತ್ತೈದೆ ಪೂಜೆ ಎಲ್ಲ ನೋಡಿದ್ರಲ್ವಾ, ಹೀಗೆ ಮುತ್ತೈದೆ ಪೂಜೆ ಮಾಡೋದು. ಮುತ್ತೈದೆ ಆಗಿ ಸತ್ತವ್ರಿಗೆ ಮುತ್ತೈದೆ ಪೂಜೆ ಅಂತ ಮಾಡ್ತಾರೆ ಗೌರಿ ಹಬ್ಬದ ಟೈಮಲ್ಲಿ, ಶ್ರಾವಣ ಬಂದಮೇಲೆ. ಹಾಂ, ಶ್ರಾವಣ ಬಂದಾಗ ಮಾಡುವಂಥದ್ದು ಮುತ್ತೈದೆ ಪೂಜೆ. ಹಾಂ, ಹ್ಞೂ ಹ್ಞೂ ಅಮ್ತ ಅಮ್ತ. ಹ್ಞೂ, ಎಲ್ಲಿ ಹೋಗ್ತೀಯಾ? ಇನ್ನೆಲ್ಲೋ ಹೋಗ್ಬೇಕಂತೆ, ನೋಡೋಣ. ಈಗ ನಾನು ಕೆಲಸ ಮಾಡ್ಕೋತೀನಿ, ಸ್ಟಾರ್ಟ್ ಮಾಡ್ತೀನಿ ಕೆಲಸನ. ಟೈಮು 2:15, ಏನೂ ಮಾಡೋಕ್ಕಾಗಲ್ಲ. ಓಕೆ, ಇವಾಗ ನಾನು ಏನು ಮಾಡ್ತೀನಂದರೆ, ಇಲ್ಲಿ ನೋಡಿ ಈ ಥರ ಎಲ್ಲನೂ ಸುರಿದಿಟ್ಕೊಬಿಟ್ಟಿದ್ದೀನಿ. ಸ್ವಲ್ಪ ಹೊರಗಡೆ ಅಲ್ಲಿ ಹಿಂದೆ ಬೆಳಗಾನ ಅಂದ್ಕೊಂಡೆ, ಅಲ್ಲಿಗೂ ಇಲ್ಲಿಗೂ ಓಡಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ ಅಂತ ಹೇಳಿ ಸಿಂಕೆ ಹಾಕಿದ್ದೀನಿ. ಫಸ್ಟು ಡಬ್ಬಿಗಳೆಲ್ಲನೂ ತೊಳೆದು ತೊಳೆದು ಇಟ್ಕೊಬಿಡ್ತೀನಿ. ತೊಳೆದ್ಬಿಟ್ಟು ಹಾಲಲ್ಲಿ ಸೋರ್ಲಾಕಿಡ್ತೀನಿ. ಎಲ್ಲ ಸೋರ್ಕೊಂಡ್ಮೇಲೆ ಬರ್ಬಟ್ಟೆ ತಗೊಂಡು ಒರೆಸ್ಬಿಡ್ತೀನಿ. ಆ ಥರ ಮಾಡ್ತೀನಿ. ಒಬ್ಬಳೇ ಅಲ್ವಾ, ಹಿಂಸೆ ಆಗುತ್ತೆ. ಇವು ಬೇಕಾದ್ರೆ ಹಿಂದೆ ತೊಳ್ಕೊಳ್ಳೋಣ ಅಂತ ಹೇಳಿ ಈ ಥರ ಮಾಡ್ಕೋತಾ ಇದ್ದೀನಿ. ನೋಡೋಣ, ಬೇಗ ಬೇಗ ಆದರೆ ಕೆಲಸ ಸಾಕಪ್ಪ ಅನ್ನಿಸ್ತೈತೆ. ಇವಾಗ ನಾನು ಪಾತ್ರೆನ ಬೆಳಗ್ತೀನಿ ನೋಡಿ. ಇನ್ನು ನಾನು ಫಸ್ಟು ಡಬ್ಬಿಗಳೆಲ್ಲ ಖಾಲಿ ಮಾಡಿಬಿಟ್ಟೆ. ಡಬ್ಬಿಗಳೆಲ್ಲನೂ ತೊಳೆದು ಸೋರ್ಲಾಕಿಟ್ಬಿಟ್ರೆ ಎಲ್ಲ ಕೆಲಸ ಎಲ್ಲ ಮುಗಿದ ಮೇಲೆ ಸಾಮಾನೆಲ್ಲ ನೀಟಾಗಿ ಒರೆಸಿ ಅದಕ್ಕೂ ಕೂಡ ಸಾಮಾನೆಲ್ಲ ತುಂಬ್ಕೋಬೋದು ಅಂತ ಹೇಳಿ ನಾನು ಫಸ್ಟೇ ಡಬ್ಬಿಗಳೆಲ್ಲ ತೊಳೆದಿಡೋಣ ಅಂತ ತೊಳೆದಿಡ್ತಾಯಿದ್ದೆ. ಆಚೆ ಏನೂ ತೊಗೊಂಡೋಗ್ಲಿಲ್ಲ, ಹಿಂದೆ ತೊಳ್ಕೊಬೋದು, ಆದರೆ ಬೇಡ, ಇಲ್ಲೇ ಶಿಂಕ್ ಹತ್ರನೇ ಅಡುಗೆ ಮನೇಲಿ ಎಲ್ಲನೂ ನೀಟಾಗಿ ತೊಳೆದು ಇಡೋಣ ಅಂತ ಹೇಳಿ ನಾನು ಅಡುಗೆ ಮನೇಲಿ ಎಲ್ಲನೂ ನೀಟಾಗಿ ತೊಳೆದು ಎಲ್ಲ ಸೋರ್ಲಾಕಿ ಇಟ್ಟೆ. ನೋಡಿ, ಇಷ್ಟೆಲ್ಲ ತೆಗೆದು ಎಲ್ಲ ಸೆಲ್ಫ್ ಎಲ್ಲ ತೆಗೆದು ಪಾತ್ರೆ ಎಲ್ಲ ತೆಗ್ದಿದ್ದೀನಿ, ಎಲ್ಲನೂ ಖಾಲಿ ಮಾಡಿದ್ದೀನಿ. ಕೆಲಸ ಮಾಡ್ತಾ ಇದೆ, ನೆಂಟರು ಬಂದ್ಬಿಟ್ರು ಫ್ರೆಂಡ್. ಅರ್ಧಕ್ಕೆ ಕೆಲಸ ನಿಲ್ಲಿಸ್ದೆ. ಟೈಮ್ ಬಂದು 4:30 ಆಗೈತೆ. ನೋಡಿ, ಡಬ್ಬಿಗಳೆಲ್ಲ ತೊಳೆದು ಈ ಥರ ಹಾಕಿದ್ದೀನಿ. ಎಲ್ಲ ಮನೆ ಪೂರ್ತಿ ಎಲ್ಲ ಅಂಟ್ಕೊಬಿಟ್ಟೈತೆ. ನೋಡಿ, ನಮ್ಮ ಸಣ್ಣ ಮಗಳು ಬಂದವಳೆ.
ಸಣ್ಣ ಮಗಳು, ಸಣ್ಣ ಮಗಳು, ಅವಳು ಸಣ್ಣ ಏನಿಲ್ಲ, ಇವಳೇ ಸಣ್ಣ ಮಗಳೇ.
ನನ್ನ ಸಣ್ಣ ಮಗಳು ಬಂದವಳೆ. ಇವತ್ತು ಬಸ್ ಇಲ್ವಲ್ಲ, ನನ್ನ ಸಣ್ಣ ಮಗಳು ಬಂದವಳೆ ಅಂದಿದ್ದು. ಹೋಗ್ರಿ, ಬಸ್ ಇಲ್ವಂತೆ ಇವತ್ತು, ಅದಕ್ಕೋಸ್ಕರ ಚಿಕ್ಕಪ್ಪ ಇಲ್ಲೇ ಇತ್ತು, ಫೋನ್ ಮಾಡಿ ಕರ್ಸ್ಕೊಂಡು ಬಂದವಳೆ. ಆಟೋ ಎಲ್ಲ ಬುಕ್ ಮಾಡಿದ್ಲಂತೆ, ಯಾವುದು ಕೂಡ ಸಿಗ್ಲಿಲ್ವಂತೆ, ಎಲ್ಲ ಕ್ಯಾನ್ಸಲ್ ಆಯ್ತಂತೆ. ಅದಕ್ಕೋಸ್ಕರ ಚಿಕ್ಕಪ್ಪ ಸಿಟಿಲೇ ಇದ್ದರು, ಫೋನ್ ಮಾಡಿಕೊಂಡು ಕರ್ಸ್ಕೊಂಡು ಬಂದಿದ್ದಾಳೆ ಅವಳು. ಏನು ಮಾಡೋದು, ಕೆಲಸ ಮಾಡ್ತಾಯಿದ್ರೆ ಹಿಡ್ದಂಗೆ ಚಂದ, ಹಿಂಗೆ ಅರ್ಧಂಬರ್ಧ ಬಿಟ್ಬಿಟ್ರೆ ಬೇಜಾರು. ಅದೇ ಹೇಳಿದ್ನಲ್ಲ ಮುತ್ತೈದೆ ಪೂಜೆಗೆ ಹೋಗಿದ್ದು ಅಂತ, ಅಲ್ಲಿಗೂ ಕೂಡ ನೆಂಟರು ಬಂದಿದ್ದರು, ಕೊಮ್ಮೆಗೌಡ ಕೊಪ್ಪಲವರು, ನಮ್ಮ ಅತ್ತೆಯ ಅಪ್ಪನ ಮನೆಯವರು, ಅವರು ಕೂಡ ಬಂದಿದ್ದರು. ಅದು ಯಾವುದೇ ವಿಡಿಯೋ ಮಾಡ್ಕೊಡೋಕ್ಕಾಗಲಿಲ್ಲ, ಯಾಕೆಂದರೆ ಪಾಪ ಅವ್ರು ಏನೋ ಕಷ್ಟ ಸುಖನ ಮಾತಾಡ್ತಾ ಇದ್ರು. ಅದಕ್ಕೋಸ್ಕರ ಅದೆಲ್ಲ ಏನು ವಿಡಿಯೋ ಮಾಡೋದು ಅಂತ ನಾನು ವಿಡಿಯೋ ಮಾಡ್ಕೊಳ್ಳಿಲ್ಲ. ಅವ್ರು ಏನೋ ಪಾಪ ಅವ್ರ ಕಷ್ಟನ ಹೇಳ್ಕೊತಾ ಇದ್ರು, ಈ ಥರ ಹೀಗೆ ಹೀಗೆ ಅಂತ. ಅದಕ್ಕೋಸ್ಕರ ನಾನು ಯಾವುದೇ ವಿಡಿಯೋ ಮಾಡ್ಕೊಳ್ಳಿಲ್ಲ. ಇಷ್ಟು ತೆಗ್ದಿದ್ದೀನಿ.
ತೆಗೆದಿದ್ದೆಲ್ಲ ತೊಳೆದು ಅಡುಗೆ ಮನೆ ಫಸ್ಟ್ ಕ್ಲೀನ್ ಮಾಡಿಬಿಡ್ತೀನಿ. ಆಮೇಲೆ ಪಾತ್ರೆ ತೊಳೆದಬಾಕನೋ ಅಡುಗೆ ಮನೆ ಕ್ಲೀನ್ ಮಾಡೋಣ ಗೊತ್ತಾಯ್ತಾ ಇಲ್ಲ ಏನು ಫಸ್ಟ್ ಕೆಲಸ ಮಾಡೋದು ಅಂತ. ನೋಡಿ ಇಲ್ಲಿ ಎಲ್ಲಿ ಇಡ್ಲಪ್ಪ, ಎಲ್ಲಿ ಇಡ್ತೀನಿ. ನಾನು ಆಗಲೇ ಹೇಳ್ದಂಗೆ ಫ್ರೆಂಡ್, ನಂಗೆ ಯಾರೂ ವೀಡಿಯೋ ಮಾಡ್ಕೊಡೋರಿಲ್ಲ, ಯಾರೂ ವೀಡಿಯೋ ಮಾಡ್ಕೊಡಲ್ಲ ಫ್ರೆಂಡ್ ನನಗೆ. ಅದಕ್ಕೋಸ್ಕರ ನಾನೇ ಮಾಡ್ಕೋಬೇಕು. ಏನು ಮಾಡ್ತೀರಾ? ಪಾತ್ರೆ ಸ್ಟ್ಯಾಂಡ್ ತೆಗೆದು ಇಟ್ಬಿಟ್ಟು ಹೊರಗಡೆ ಇಡ್ತೀನಿ. ಫುಲ್ ಎಲ್ಲ ಖಾಲಿ, ಇರೋ ಬರೋ ಪಾತ್ರೆ ಎಲ್ಲ ತೆಗೆದು ಹೊರಗಡೆ ಇಟ್ಟಿದ್ದೀನಿ, ಗುಡ್ಡೆ ಹಾಕಿದ್ದೀನಿ. ತೋರಿಸ್ತೀನಿ ನಿಮಗೆ ಹೆಂಗಿಟ್ಟಿದ್ದೀನಿ ಅಂತ ಪಾತ್ರೆಗಳೆಲ್ಲನೂ ನೋಡಿ.
ಒಂದು ಕಾಲೇಜ್ ಕರ್ಕೊಬಿಡು ಮುದೇವಿ ನೀನು ಕಾಲೇಜ್ ಒಂದೇ ಕಾಲೇಜಲ್ಲಿ
ಅಯ್ಯೋ, ಈಗ ಬಂದಾನೆ ನನ್ನ ಮಗ. ನೋಡಿ ಇಲ್ಲಿ ಎಲ್ಲ ಇಂದು ಇಷ್ಟು ಪಾತ್ರೆ ತೊಳಿಬೇಕು ಫ್ರೆಂಡ್. ನೋಡಿ, ಇಷ್ಟು ಪಾತ್ರೆ ತೊಳಿಬೇಕು, ಇಷ್ಟಿದ್ದಾವೆ.
ಹ್ಞೂ, ನೀವು ಬೆಂಗಳೂರು ಆಯ್ತಿದೆ.
ಒಬ್ಬಳೇ ಮಾಡ್ತಿದ್ದೀನಿ. ಬಂದು ಕೂತಿ ಮಾತಾಡ್ತವ್ರೆ, ಮೀಟಿಂಗ್ ಮಾಡ್ತಾವ್ರೆ ಚೆನ್ನಾಗಿ. ನೋಡಿ ಎಷ್ಟರ ಮಟ್ಟಿಗೆ ಮೀಟಿಂಗ್ ಮಾಡ್ತಾರೆ.
ನಿಮ್ಮ ಅಮ್ಮ ನಿಮ್ಮ ಮಮ್ಮಿ ಕಳ್ಸ್ಬೇಕು ಬಂದಿಲ್ಲ.
ಅವಳು ಏನಾದರೂ ಮಾಡ್ಕೊಳ್ಳಿ, ಅವಳು ಹೆಂಗಾದ್ರೂ ಕೆಲಸ ಮಾಡ್ಕೊಳ್ಳಿ ಅಂತ
ಅಯ್ಯೋ, ನಾವ್ ನೆನ್ನೆಯಿಂದನೂ ಕನ್ಫರ್ಮ ಹೋಗೋದು ಕನ್ಫರ್ಮ ಅಂತ ಕೇಳ್ತಾ ಇದ್ದಾನೆ ಇಲ್ಲಿ.
ನೀಟಾಗಿ. ಏನಾ?
ಮನೆ ದೇವ್ರಿಗೆ ಹೋಗಕ್ಕೆ ನಾಳೆ.
ಯಾಕೆ? ಹಾಂ, ನಿಮ್ಮಮ್ಮ ಗ್ಯಾರಂಟಿ ಅಂದ್ಲಲ್ಲ.
ಅದಕ್ಕೆ ನಾವು
ಹಾಂ, ಲೌಕಿಕ ಕಾರ್ಗೆ ಹೇಳ್ತೀನಿ ಅಂತ.
ಅವನು ಟೆಸ್ಟ್ ಅಂತಾರ.
ಅವನು ಟೆಸ್ಟ್ ಅಂತೆ.
ಹಾಂ,
ಅದಕ್ಕೆ ಇನ್ನೊಂದ್ಸರಿ ಹೋದ್ರೆ ಐತೆ, ಹೋಗಿದ್ ಬರ್ತೀವಿ, ತಿಂಗಳು ತುಂಬಷ್ಟೊಳಗೆ ಹೋಗ್ಬೇಕಂತೆ ಅಂತ ಮಮ್ಮಿ.
ಹ್ಞೂ, ಅದಕ್ಕೆ ಅವನು
ಅದಕ್ಕೆ ಬಸ್ ಇಲ್ವಲ್ಲ, ಶ್ರೇಯನ ಹಂಗೆ ಹೋಗಿ ಕಳ್ಸ್ಬಿಡ್ಬೇಕಾಯ್ತು ಉಲ್ಲಾಸ್ ಜೊತೆ ಅಂತ ಅನ್ಕೋತಾ ಇದ್ದೆ.
ಹಾಂ ಹಂಗೆ ಮಾಡೋರಿ.
ಅವನಿಗೆ ಫೋನ್ ಮಾಡಿ ಹೋಗ್ತಾನೆ ಉಲ್ಲಾಸ್ಗೆ, ಹಿಂಗೆ ಕರ್ಕೊ ನಾಳೆ.
ಹ್ಞೂ.
ಅಯ್ಯೋ, ಆ ಕಂಡಕ್ಟ್ರ್ ಬಸ್ ಇರಿಕಿಲ್ಲ, ನಾಳೆ ಗಂಟ ಅನ್ನೋ ಗಂಟ ಬರ್ತಾ ಇರ್ಲಿಲ್ಲ.
ನಾಳೆನೂ ಇರಲ್ಲ, ನಾಳೆನೂ ಇವ್ರದಲ್ಲ BJP JDS ಅವ್ರದ್ದು ಐತೆ.
ಇನ್ನು ನಾನು ಬೆಳಗ್ಗೆ ಮುತ್ತೈದೆ ಪೂಜೆಗೆ ಹೋಗಿದ್ನಲ್ಲ, ರೋಡಲ್ಲಂತೂ ಪೂರ್ತಿ ಎಲ್ಲ ಪಾತ್ರೆ ಎಲ್ಲ ತೊಳೆದು ಬಟ್ಟೆ ಎಲ್ಲ ಒಗೆದು ಒಣಗಾಕಿದ್ರು. ನಾನಂತೂ ನೋಡಿ ವರಮಹಾಲಕ್ಷ್ಮಿ ಹಬ್ಬ ಬಂತು ಅಂದರೆ ಫುಲ್ ಎಲ್ರಿಗೂ ಕೂಡ ಕೆಲಸನೇ, ಒಂದು ವಾರ ಅನ್ನುವಂಗೆ ಕೆಲಸ ಹಿಡಿತಾರೆ. ಫುಲ್ ಎಲ್ಲ ಡೀಪ್ ಕ್ಲೀನ್ ಮಾಡ್ತಾರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತಾಯಿನ ಬರು ಮಾಡ್ಕೊಳ್ಳೋಕ್ಕೆ ಅಂತ ಹೇಳಿ. ನಾನು ಕೂಡ ಹಾಗೆ ಎಲ್ಲನೂ ಕೂಡ ಪ್ರತಿಯೊಂದು ಕೆಲಸನೂ ಕೂಡ ಮಾಡ್ತೀನಿ, ಒಂದು ಬಿಡಲ್ಲ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮತ್ತು ಗೌರಿ ಹಬ್ಬಕ್ಕೆ ಎರಡಕ್ಕೂ ಆಗುತ್ತೆ ಅಂತ ಹೇಳಿ ನಾನು ಕೂಡ ನೀಟಾಗಿ ಮನೆ ಪೂರ್ತಿ ಕ್ಲೀನ್ ಮಾಡ್ತೀನಿ. ಎಲ್ಲ ಕ್ಲೀನಾಗಿ ಎಲ್ಲ ನೀಟಾಗಿ ಎಲ್ಲ ಒರೆಸಿ ಎಲ್ಲ ಕ್ಲೀನ್ ಮಾಡಿದ್ದೀನಿ ನೋಡಿ, ಎಲ್ಲ ಕ್ಲೀನಾಗಿದೆ. ಫಿಲ್ಟ್ರನ್ನು ಕೂಡ ತೊಳೆದೆ, ಒಟ್ಟಿಗೆ ಎಲ್ಲ ತೊಳೆದು ಬಿಡೋಣ, ಇನ್ನು ಮತ್ತೆ ನೀರದೆಲ್ಲ ಗಲೀಜೆಲ್ಲ ಕೆಳಗಡೆ ಬೀಳುತ್ತೆ ಅಂತ ಹೇಳಿ ಎಲ್ಲ ನೀಟಾಗಿ ತೊಳೆದಿದ್ದೀನಿ. ನೋಡಿ ಹೇಗೆ ಕಾಣಿಸ್ತಾ ಇದೆ ನಮ್ಮ ಪುಟ್ಟ ಅಡುಗೆ ಮನೆ. ಇಷ್ಟು ನೀಟಾಗಿ ಮಾಡಿದ್ದೀನಿ, ಎಲ್ಲ ಫುಲ್ ನೀಟಾಗಿದೆ. ಡಬ್ಬಿಗಳೆಲ್ಲ ಒರೆಸೋವೆಲ್ಲ ಸಿಟ್ಟಿದ್ದೆಲ್ಲ ಇತ್ತಲ್ಲ, ಅದನ್ನೆಲ್ಲ ಹಾಗೆ ಒದ್ದೆ ಬಟ್ಟೆ ಮಾಡಿ ಒರೆಸಿ ಇಟ್ಕೊಂಡೆ. ಈಗ ಇಲ್ಲಿ ಇಷ್ಟು ಪಾತ್ರೆ ಇದ್ದಾವೆ, ಇವು ತೊಳೆದು ಅಡುಗೆ ಮನೆಗೆ ಜೋಡಿಸ್ಬಿಟ್ರೆ ಆಯಿತು. ನೋಡಿ ಇಷ್ಟೊಂದು ಹೆಂಗಾಗೈತೆ ಅಂದರೆ ಎಷ್ಟು ರಂಪ ರಾವ್ಸು, ಇದನ್ನೆಲ್ಲ ನೀಟಾಗಿ ಜೋಡಿಸ್ಬೇಕು.
ಇಲ್ಲ, ಫ್ಯಾಮಿಲಿ.
ನವೀನ್ ಮತ್ತು ಅಂಕಲ್ ಇಬ್ಬರು ಕೂಡ ಮಾತಾಡ್ತಾ ಕೂತಿದ್ದಾರೆ ಆರಾಮಾಗಿ. ನೋಡಿ ಎಷ್ಟು ಆರಾಮಾಗಿ ಕೂತ್ಕೊಂಡು ಮಾತಾಡ್ತಾವ್ರೆ ಇಬ್ಬರು ಕೂಡ. ಇಷ್ಟು ಕೆಲಸ ಮಾಡಿಬಿಟ್ರೆ ಇದನ್ನೆಲ್ಲ ಅಖಂಡಗಳೆಲ್ಲ ಫಸ್ಟ್ ಎತ್ತಬೇಕು, ಎತ್ತಿದ್ರೆ ನೆಮ್ಮದಿ.
ಮಾತಾಡ್ತಾ ಕೂತಾರೆ. ಯಾರಿಗೂ ಒಪ್ಪಿಸ್ತಾ ಇದ್ದಾರೆ? ಯಾರಿಗೂ ಒಪ್ಪಿಸ್ತಾ ಇದ್ದಾರೆ?
ನೋಡಿ ಫೈನಲಿ ಪಾತ್ರೆ ಎಲ್ಲ ತೊಳೆದು ಎಲ್ಲ ನೀಟಾಗಿ ಎಲ್ಲ ಜೋಡಿಸಿದ್ದೀನಿ. ಫ್ರೆಂಡ್, ಮಳೆ ಬರ್ತಾ ಇತ್ತು, ಅದಕ್ಕೋಸ್ಕರ ಪಾತ್ರೆ ತೊಳೆಯೋದನ್ನ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಯಾಕೆಂದರೆ ಬರ ಬರ ಅಂತ ಬೇಗ ಬೇಗ ತೊಳೆದು ತೊಳೆದು ಸೋರ್ಲು ಹಾಕ್ಬಿಟ್ಟು ಎಲ್ಲ ಅಡುಗೆ ಮನೆ ಪಾತ್ರೆ ಎಲ್ಲ ಜೋಡಿಸ್ಬಿಟ್ಟೆ. ಯಾಕೆ ಅಂತ ಹೇಳಿದ್ರೆ, ಹೇಳಿದ್ನಲ್ಲ ಮಳೆ ಬಂದ್ಬಿಡ್ತು, ಗುಡುಗು ಮಳೆ. ಆದರೆ ಜಾಸ್ತಿ ಜೋರಾಗಿ ಬರಲಿಲ್ಲ. ಬರದೇ ಇದ್ರೆ ಸಾಕಪ್ಪ, ಬರದೇ ಇದ್ರೆ ಸಾಕಪ್ಪ ಅಂತ ಅನ್ಕೋತಿದ್ದೆ, ಆದರೆ ಜಾಸ್ತಿ ಜೋರಾಗಿ ಬರಲಿಲ್ಲ. ನೋಡಿ ಪಾತ್ರೆ ಎಲ್ಲ ತೊಳೆದು ಕೈಯೆಲ್ಲ ಹೇಗಾಗಿದೆ. ಹಾಗಾಗಿ ಎಲ್ಲ ನೀಟಾಗಿ ನೋಡಿ ಪಾತ್ರೆ ಸ್ಟ್ಯಾಂಡು ಕೂಡ ಎಲ್ಲ ನೀಟಾಗಿ ಜೋಡಿಸ್ಬಿಟ್ಟೆ ಪಟ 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 ಅಂತ ಕರೆಕ್ಟಾಗಿ. ಇವಾಗ 7:15 ಟೈಮು. ಆದರೆ ಇದೊಂದು ಲೈನ್ ಇದೆ, ಇದನ್ನು ಕೂಡ ಎಲ್ಲ ಜೋಡಿಸ್ಬೇಕು, ಇದನ್ನೆಲ್ಲ ನೀಟಾಗಿ ಒರೆಸ್ಬೇಕಲ್ವ, ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಮೇಲ್ಗಡೆ ಇರೋನು ಕೂಡ ಎತ್ತಿಟ್ಬಿಡೋಣ ಅಂತ ಎಲ್ಲ ಕೂಡ ಹಿಂಗೆ ಹಾಕಿದ್ದೀನಿ. ಇವಾಗ ಪಟ ಪಟ ಅಂತ ಅವನು ಕೂಡ ಎಲ್ಲ ನೀಟಾಗಿ ಜೋಡಿಸ್ಬಿಟ್ಟು ಡಬ್ಬಿಗಳಿಗೆಲ್ಲ ಸಾಮಾನೆಲ್ಲ ಹಾಕ್ಬಿಟ್ಟು ಎತ್ತಿಟ್ಬಿಡ್ತೀನಿ. ಆಮೇಲೆ ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ. ಎಷ್ಟೊತ್ತಾಗುತ್ತೋ ಏನೋ ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ಇವತ್ತು ಎಷ್ಟೇ ಹೊತ್ತಾದರೂ ಕೂಡ ಕೆಲಸ ಫುಲ್ ಕಂಪ್ಲೀಟಾಗಿ ಮುಗಿಸ್ಬಿಡ್ತೀನಿ. ನಾಳೆ ಶ್ರಾವಣ ಶನಿವಾರ, ಮೊದಲನೇ ಶ್ರಾವಣ ಶನಿವಾರ, ಅದಕ್ಕೋಸ್ಕರ ಪೆಂಡಿಂಗ್ ಇಟ್ಕೊಳ್ಳಲ್ಲ. ಪೂರ್ತಿ ಎಲ್ಲ ಕೆಲಸನೂ ಕೂಡ ಆಲ್ಮೋಸ್ಟ್ ಕಾಲು ಭಾಗ ಆಗಿದೆ, ಇನ್ನು ಮುಕ್ಕಾಲು ಭಾಗ ಆಗಿದೆ, ಇನ್ನು ಕಾಲು ಭಾಗ ಇದೆ. ಫುಲ್ ಎಲ್ಲ ಕೂಡ ಮುಗಿಸ್ಬಿಡ್ತೀನಿ. ವೀಡಿಯೋ ಮಾಡೋಕ್ಕೆ ಟೈಮ್ ಇಲ್ಲ. ಆಮೇಲೆ ಕೆಲಸ ಎಲ್ಲ ಮಾಡಾದಮೇಲೆ ವಿಡಿಯೋ ಮಾಡ್ತೀನಿ. ಮಧ್ಯ ಮಧ್ಯದಲ್ಲಿ ನೋಡ್ತೀನಿ, ಆದರೆ ಮಾಡ್ತೀನಿ. ಇನ್ನೂ ಬಟ್ಟೆ ಇದೆ, ರಾಸಿ ಬಟ್ಟೆ ಮಡಚಬೇಕು. ಹುಸಿ ಕೆಲಸ ಇಲ್ಲ ಇನ್ನೂ ಕೂಡ. ಅದಕ್ಕೋಸ್ಕರ ನಿಮ್ಗೊಂದ್ಸಲ ತೋರಿಸೋಣ ಅಡುಗೆ ಮನೆಯೆಲ್ಲ ಎಷ್ಟು ನೀಟಾಗಿ ಎಲ್ಲ ಜೋಡಿಸಿದ್ದೀನಿ ಅಂತ, ಅದಕ್ಕೋಸ್ಕರ ವಿಡಿಯೋ ಮಾಡಿದೆ. ಸರಿನಾ? ಎಲ್ಲ ಆದಮೇಲೆ ಇನ್ನು ಡಬ್ಬಿಗಳ್ನು ಕೂಡ ಹಾಗೆ ಬಿಟ್ಟರೆ ಇನ್ನು ನನಗೆ ಕೆಲಸ ಉಳ್ಕೊಳ್ಳೋದು ಅಂತ ಹೇಳಿ ಅದನ್ನು ಕೂಡ ನೀಟಾಗಿ ಒರೆಸು, ಎಲ್ಲ ಸಾಮಾನೆಲ್ಲ ತುಂಬಿಡೋಣ ಅಂತ ಹೇಳಿ ಒರೆಸ್ತಾ ಇದ್ದೆ. ಓ ದೇವರೇ, ಇಷ್ಟು ಕೆಲಸ ಕಂಪ್ಲೀಟ್ ಆಯಿತು ನೋಡಿ. ಇದು ಕೂಡ ಬಾಕ್ಸ್ ಎಲ್ಲನೂ ಕೂಡ ನೀಟಾಗಿ ಜೋಡಿಸಿ ಎತ್ತಿಟ್ಟೆ. ಇವಾಗ ಸಾಂಬಾರು ಸ್ವಲ್ಪ ಇತ್ತು, ದೋಸೆ ಹಿಟ್ಟಿತ್ತು ಮೊನ್ನೆದು, ಅದನ್ನೇ ಸ್ವಲ್ಪ ಹಾಕೊಟ್ಟೆ. ಏಕೆಂದರೆ ಇವಾಗ ಅಡುಗೆ ಮಾಡೋಕ್ಕಾಗಲ್ಲ, ಟೈಮ್ ಆಗಿಬಿಟ್ಟಿದೆ ಅಂತ ಹೇಳಿ ಅದನ್ನು ಹಾಕೊಟ್ಟೆ. ನೋಡಿ ಎಲ್ಲ ಕೂಡ ಇನ್ನೊಂದು ಸ್ವಲ್ಪ ಹಂಗಂಗೆ ಹಂಗಂಗೆ ಐತೆ, ಅವೆಲ್ಲನೂ ಕೂಡ ನೀಟಾಗಿ ವಾತರಿಸ್ಬೇಕು. ಹಾಸಿಗೆ ಬೆಡ್ಶೀಟೆಲ್ಲ ಕೂಡ ಎಲ್ಲ ರೂಮ್ಗೂ ಹಾಲ್ಗೆ ಎಲ್ಲ ಕೂಡ ಹಾಸ್ದೆ ನೋಡಿ.
ಎಲ್ಲ ನೀಟಾಗಿ ಹಾಸಿ ಹಾಸಿಗೆ ಬೆಡ್ಶೀಟೆಲ್ಲನೂ ಹಾಕಿದ್ದೀನಿ. ಫ್ರಿಜ್ಜು ಕೂಡ ಒರ್ಸಾಯಿತು. ಫ್ರಿಜ್ಜು ಒರೆಸ್ಬಿಟ್ಟೆ ಪಟ ಪಟ ಅಂತ, ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ನೋಡಿ, ನೀಟಾಗಿ ಒರೆಸಿ ಎಲ್ಲ ನೀಟಾಗಿ ಜೋಡಿಸಿದ್ದೀನಿ. ಹೂವೆಲ್ಲ ಐತೆ. ಇವಾಗ ಇನ್ನೂ ಕೆಲಸ ಮುಗ್ದಿಲ್ಲ. ಬಾಗಿಲು ತೊಳೆಯೋಣ ಅಂದ್ಕೊಂಡೆ, ಹಿಂದೆ ಬಾಗಿಲು ತೊಳೆದ್ಬಿಟ್ಟು ಬಂದೆ, ಮುಂದೆ ಬಾಗಿಲು ತೊಳೆಯೋಣ ಅಂದ್ಕೊಂಡೆ. ಆದರೆ ಮಳೆ ಬರ್ತಾಯಿದೆ, ಪಟ ಪಟ ಅಂತ ಹನಿ ಬರ್ತಾನೆ ಇದೆ. ಬೇಡ, ಬೆಳಗ್ಗೆಗೆ ಎದ್ದು ತೊಳ್ಕೊಂಡ್ರಾಯ್ತು ಅಂತ ಹೇಳಿ ಸುಮ್ಮನಾದೆ. ಇಷ್ಟು ಹೂವು ಇದೆ, ಕಟ್ಟಲೇಬೇಕು, ಯಾಕೆಂದರೆ ನಾಳೆ ವಾರಕ್ಕೆ ಹೂವು ಇಲ್ಲ, ಮರಳೆ ಹೂವು ಇಲ್ಲ. ಏನು ಬಾಕಿ ಸೇವಂತಿಗೆ ಮತ್ತು ಗುಲಾಬಿ ಹೂವು ಅದೇ, ಅದೇ ಮರಳೆ ಹೂವು ಇಲ್ಲ, ಅದಕ್ಕೋಸ್ಕರ ಇಷ್ಟಿದೆ, ಕಟ್ಕೋಬೇಕು. ಇನ್ನು ಕಟ್ಕೊಂಡು ಇದನ್ನು ನವೀನ್ ಬೆಳಗ್ಗೆ ಎತ್ತಿಡ್ತಾರಂತೆ, ಸ್ನಾನ ಮಾಡಿಲ್ಲ ಅವರು, ಅದಕ್ಕೋಸ್ಕರ ಏನು ಬೈತ್ಯಾ ನೀನು ಸ್ನಾನ ಮಾಡದೆ ಮುಟ್ಟಿದ್ರೆ ಅಂತ ಹೇಳಿ ಸುಮ್ಮನಾದರು. ನೋಡಿ, ಎಲ್ಲ ಹಾಸಿಗೆ ಬೆಡ್ಶೀಟೆಲ್ಲ ಕೂಡ ಹಾಸ್ಬಿಟ್ಟೆ. ಇನ್ನು ನಾಳೆ ನಾಳೆ ಅನ್ಕೊ ಹೋದರೆ ಏನೋ ಇದಾಗ್ಬಿಡುತ್ತೆ ಅಂತ ಹೇಳಿ ಹಾಸ್ದೆ. ಫುಲ್ ಎಲ್ಲ ಕಂಪ್ಲೀಟ್ ಆಯಿತು. ಸ್ಕ್ರೀನ್ ಬಟ್ಟೆಗಳೆಲ್ಲ ಕೂಡ ಹಾಕಾಯಿತು. ಹಾಲ್ಗೆ ಮತ್ತು ವಿಂಡೋಗೆ ಕಿಟಕಿಗಳಿಗೆಲ್ಲ ಕೂಡ ಹಾಕಾಯಿತು. ಡೋರ್ಗೆ ವಿಂಡೋಗೆ ಎಲ್ರಿಗೂ ಕೂಡ ಹಾಕಾಯಿತು. ಸುಸ್ತಾಗ್ತಾ ಇದೆ, ಮಲ್ಕ್ಬಿಡೋಣ ಅನಿಸ್ತಾ ಇದೆ. ಆದರೆ ಆ ಹೂವು ಐತೆ, ಹೂವು ಕಟ್ಬಿಟ್ಟು ಮಲ್ಕೋತೀನಿ. ಟೈಮ್ ಬಂದು ಕರೆಕ್ಟಾಗಿ 9:30. ನಾನು ಕೆಲಸ ಹಿಡ್ದಾಗ ಎಷ್ಟೊತ್ತು, ನೆಂಟರೆಲ್ಲ ಬರಲಿಲ್ಲ, ಹೊರಗಡೆ ಹೋಗಲಿಲ್ಲ ಅಂದರೆ ಇಷ್ಟೊತ್ತಿಗೆಲ್ಲ ಕೆಲಸ ಮುಗ್ದೋಗಿದ್ದು. ಆದರೆ ಏನು ಮಾಡೋದು, ಏನು ಮಾಡೋಕ್ಕಾಗಲ್ಲ. ಇಲ್ಲಿಗೆ ಈ ವಿಡಿಯೋ ಸಾಕು ಅನಿಸ್ತೈತೆ. ನನಗೂ ಕೂಡ ತುಂಬ ಸುಸ್ತಾಗಿದೆ. ಹೂವು ಕಟ್ಬಿಟ್ಟು ನಾನು ಕೂಡ ಒಂಚೂರು ತಿಂದ್ಬಿಟ್ಟು ಮಲ್ಕೋತೀನಿ. ಇಲ್ಲಿಗೆ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ನೀವು ಮಾಡಬೇಕಾಗಿರೋದೊಂದೇ, ಲೈಕ್ ಕೊಡಿ. ಹಾಗೆ ಇನ್ನೂ ಜಾಸ್ತಿ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ. ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದಂತೂ ಮರಿಬೇಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನು ಕೂಡ ಕ್ಲಿಕ್ ಮಾಡಿ. ನಾನು ಬಿಡೋ ಹೊಸ ಹೊಸ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಆಗಿ ರೀಚ್ ಆಗುತ್ತೆ ಅಂತ ಹೇಳ್ತಾ ಮುಂದಿನ ವ್ಲಾಗ್ ಜೊತೆ ಸಿಗ್ತೀನಿ ಅಂತ ಹೇಳ್ತಾ, ಪ್ಲೀಸ್ ಈ ಕೆಲಸದ ನಡುವೆಯೂ ಕೂಡ ಇಷ್ಟೊಂದು ಕೆಲಸ ಮಾಡಿಕೊಂಡು ನಾವು ವಿಡಿಯೋ ಮಾಡಿ ನಾವು ಏನೋ ಒಂದು ಏನು ಹೇಳ್ತಾರೆ, ನಂಗೆ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಾಯಿಲ್ಲ. ಏನೋ ಒಂದು ನಾವೇನು ಅಂತ ಒಂದು ತೋರಿಸ್ಕೋಬೇಕು ಅನ್ನೋದಕ್ಕೋಸ್ಕರ ಒಂದು ವೀಡಿಯೋ ಮಾಡ್ತೀವಿ. ಮನೇಲಿ ಗೃಹಿಣಿಯರು ಇರ್ತಾರೆ, ಬರೀ ಕೆಲಸನೇ ಮಾಡ್ಕೊಂಡಿರ್ತಾರೆ, ಇನ್ನೇನು ಕೆಲಸ ಅವ್ರಿಗೆ, ಅಡುಗೆ ಕೆಲಸ ಮನೆ ಕೆಲಸ ಬಿಟ್ಟರೆ ಇನ್ನೇನು ಕೆಲಸ ಅಂತ ಅಂತ ಅಂದ್ಕೊಂಡಿರ್ತಾರಲ್ಲ, ಅಂಥವ್ರಿಗೆ ನಾವು ಕೂಡ ಎಲ್ಲನೂ ಕೂಡ ಮಾಡ್ಬೋದು ಅನ್ನೋದನ್ನು ನಾವು ವೀಡಿಯೋ ಮುಖಾಂತರ ತೋರಿಸ್ತೀವಿ. ನೋಡಿ, ಹೆಣ್ಮಕ್ಳಿಗೆ ಎಷ್ಟು ಕಷ್ಟ ಕೆಲಸ ಅಂತ ಹೇಳಿದ್ರೆ ಅಲ್ವಾ, ಎಲ್ಲನೂ ಮಾಡಬೇಕು. ಗಂಡ್ಮಕ್ಳ ಬಗ್ಗೆನೂ ನಾನು ಕೂಡ ಏನೂ ಹೇಳ್ತಾ ಇಲ್ಲ, ಯಾಕೆಂದರೆ ಅವ್ರ ಪಾಪ ಹೊರಗಡೆ ಹೋಗಿ ಬೆಳಗ್ಗೆಯಿಂದ ಸಂಜೆ ಗಂಟ ದುಡ್ಕೊಂಬರ್ತಾರೆ. ದುಡ್ಕೊಬಂದು ಅವ್ರು ನಮಗೆ ತಂದು ಕೊಟ್ರಲ್ವ ನಾವು ಅನ್ನ ತಿನ್ನೋಕ್ಕಾಗೋದು. ಅದಕ್ಕೋಸ್ಕರ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ, ಭಾವಿಸ್ತೀನಿ. ನನ್ನ ವಿಡಿಯೋನ ನೋಡ್ತಾ ಇರೋರು ಎಲ್ರಿಗೂ ಕೂಡ ತುಂಬ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಇವಾಗ ಹೇಳ್ತಾ ಇದ್ದೀನಿ ಈ ವಿಡಿಯೋಗೆ tata, bye bye, good night, take care, love you all.